ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ನೋಡಿ, ಇತ್ತೀಚಿನ ದಿನದಲ್ಲಿ ಯಾರಿಗೆ ಯಾವ ರೀತಿ ಯಾವಾಗ ಸಾವು ಬರುತ್ತೆ ಅನ್ನುವಂಥದ್ದು ನಿಜವಾಗ್ಲೂ ಹೇಳಕ್ಕಾಗ್ತಾ ಇಲ್ಲ. ಬೇಜಾರಾಗುತ್ತೆ ಈ ವಿಚಾರವನ್ನು ಹೇಳೋದಕ್ಕೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಇಂದು ಸಾವನ್ನಪ್ಪಿದ್ದಾರೆ. ಲೋ ಬಿ ಪಿಯಿಂದಾಗಿ ಕಲಾವಿದ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ದಾರೆ. ಕಾಮಿಡಿ ಕಿಲಾಡಿಯ ಮೂರನೇ ಸೀಸನ್ನ ವಿನ್ನರ್ ಆಗಿದ್ದಂಥವರು ರಾಕೇಶ್ ಪೂಜಾರಿ ಅವರು. ತಾವೆಲ್ಲರೂ ನೋಡಿರ್ತೀರಾ, ಈ ಸಾರೆಗಮಪ ಆಗಿರಬಹುದು, ಕಾಮಿಡಿ ಕಿಲಾಡಿಗಳು, ಇಂಥ ಕಡೆ ಒಂದಷ್ಟು ಸ್ಪೂಫ್ಸ್ ಮುಖಾಂತರ, ಅಂದರೆ ಅದರಲ್ಲೂ ಮೇಲಾಗಿ ಅರ್ಜುನ್ ಜನ್ಯ ಅವರ ಪಾತ್ರವನ್ನು ನಿಭಾಯಿಸೋದ್ರಲ್ಲಿ ರಾಕೇಶ್ ಪೂಜಾರಿ ಅವರು ತುಂಬಾ ಚೆನ್ನಾಗಿ ಎಲ್ಲರನ್ನೂ ಎಂಟರ್ಟೈನ್ ಮಾಡ್ತಾ ಇದ್ರು. ನಿನ್ನೆ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಲೋ ಬಿ ಪಿಯಿಂದಾಗಿ ಕುಸಿದು ಬಿದ್ದು ಒಮ್ಮೆಲೆ ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ಅವರು ಮೃತಪಟ್ಟಿದ್ದಾರೆ. ಉಡುಪಿ ಜಿಲ್ಲೆ ಕಾರ್ಕಳದಲ್ಲಿ ನಟ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ದಾರೆ. ನಿಟ್ಟೆ ಬಳಿ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ರಾಕೇಶ್ ಪೂಜಾರಿ ಅವರು. ಇಮಿಡಿಯೇಟ್ಲಿ ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಚಿಕಿತ್ಸೆ ಫಲಿಸದೆ ರಾಕೇಶ್ ಪೂಜಾರಿ ಅವರು ಸಾವನ್ನಪ್ಪಿದ್ದಾರೆ. ಕಾಮಿಡಿ ಕಿಲಾಡಿಗಳ ಇಡೀ ತಂಡ ಅವರ ಸಾವಿಗೆ ಶಾಕ್ ಆಗಿದ್ದಾರೆ, ದುಃಖತಪ್ತರಾಗಿದ್ದಾರೆ. ಇಡೀ ಜೀ ಕನ್ನಡ ಮೇಲಾಗಿ ರಕ್ಷಿತಾ ಅವರು, ಅದರ ಭಾಗಿಯಾಗಿದ್ದಂಥ ಜಡ್ಜಸ್ ಎಲ್ಲರೂ ಕೂಡ ರಾಕೇಶ್ ಪೂಜಾರಿ ಅವರ ಸಾವಿಗೆ ಸಂತಾಪಗಳನ್ನು ವ್ಯಕ್ತಪಡಿಸಿದ್ದಾರೆ. ಈ ಥರದ ಯಂಗ್ ಬಡ್ಡಿಂಗ್ ಆರ್ಟಿಸ್ಟ್, ಅಂದರೆ ಇನ್ನೂ ಇವರು ಉದಯೋನ್ಮುಖ ನಟರು, ಒಂದಷ್ಟು ವಾಹಿನಿಗಳಲ್ಲಿ ಗುರುತಿಸ್ಕೊಂಡು ಕಾರ್ಯಕ್ರಮಗಳ ಮುಖಾಂತರ ಇಡೀ ರಾಜ್ಯಾದ್ಯಂತ ಗುರುತಿಸ್ಕೊಂಡು ಏನೋ ಒಂದು ಆಸೆ ಕನಸುಗಳು ಕಟ್ಕೊಂಡಿರ್ತಾರೆ. ಆದರೆ ಈ ಥರದ ಆರೋಗ್ಯ ಸಮಸ್ಯೆಗಳು ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಹೇಳೋಕ್ಕಾಗಲ್ಲ. ಆದಷ್ಟು ನಾವೆಲ್ಲರೂ ನಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಒಂದು ಗಮನವನ್ನು ಹರಿಸಿ ಈ ಥರದ ಸಾವುಗಳಿಗೆ ನಾವು ಈಡಾಗದೇ ಇರುವಂಥ ರೀತಿಯಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.